ಕಾಮಿಡಿ ಇದೆ ಅಂತ ನಗ್ತಾ ಇದ್ದಾರೆ. ಇದು ಫಸ್ಟ್ ಡೇ ಫಸ್ಟ್ ಶೋಗೆ ಇಷ್ಟು ಜನ ಬಂದಿರೋದು. ಪ್ರೀಮಿಯರ್ ಮಾಡಿದಾಗಲೂ ತುಂಬಾ ಜನ ಬಂದಿದ್ರು. ಸೊ ತುಂಬಾ ಖುಷಿ ಆಗ್ತಿದೆ. ಬಟ್ ನನ್ನ ರಿಕ್ವೆಸ್ಟ್ ಏನಂದ್ರೆ, ಇದನ್ನ ನೋಡಿ ಇಲ್ಲೇ ಬಿಟ್ಬಿಡ್ಬೇಡಿ, ಬೇರೆಯವ್ರಿಗೂ ಹೇಳಿ. ಇವತ್ತು ಫ್ರೈಡೆ ವೀಕ್ ಡೇ, ಬಟ್ ನಾಳೆ ನಾಡಿದ್ದು ವೀಕೆಂಡ್ ಆಗಿರೋದ್ರಿಂದ ಸ್ವಲ್ಪ ಜನ ಜಾಸ್ತಿ ಬರ್ತಾರೆ. ಸೊ ನಿಮ್ಮ ಹಾನೆಸ್ಟ್ ಒಪಿನಿಯನ್ ಇಂದ ನಮ್ಮ ಮೂವಿ ಇನ್ನಷ್ಟು ದಿನ ತೆರೆ ಮೇಲೆ ಇರುತ್ತೆ. ಸೊ ಪ್ಲೀಸ್ do support ಮಾಡಿ. ನಿಮ್ಗೆ ಹಾನೆಸ್ಟ್ ನಿಮ್ಗೆ ಏನ್ ಅನ್ಸಿದ್ದು ಅದನ್ನ ನೀವು ಹೇಳಿ. ಇಷ್ಟ ಆದಾಗ್ಲಿ ಅವ್ರು ಬಂದಾಗ ನಮ್ಗೆ ಇನ್ನಷ್ಟು ಥಿಯೇಟರ್ ಜಾಸ್ತಿ ಸಿಗುತ್ತೆ.
ಉರಿ ಅನ್ನೋ ಕ್ಯಾರೆಕ್ಟರ್ ತುಂಬಾ ಫೇಮಸ್ ಆಗ್ಬಿಟ್ಟಿದೆ ಅನ್ಸುತ್ತೆ ಇತ್ತೀಚೆಗೆ.
ಉರಿ ಅನ್ನೋ ಕ್ಯಾರೆಕ್ಟರ್, ಎಸ್. ಇಷ್ಟು ದಿನ ಎಲ್ಲರಿಗೂ ಬರೀ ನಗಿಸ್ತಾ ಇದೆ, ಬಟ್ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಸಿಕ್ತು ಒಂದು ಎಮೋಷನಲ್ ಸೀನ್ ಮಾಡಕ್ಕೆ. ಅದಕ್ಕೆ ನಂಗೆ ತುಂಬಾ ಖುಷಿ ಇದೆ. ಅಂದ್ರೆ ಯಾವಾಗ್ಲೂ ನಗಿಸ್ತಾ ಇದೆ. ಇಲ್ಲಿ ಆದಷ್ಟು ದೊಡ್ಡ ದೊಡ್ಡ ಡೈಲಾಗ್ ಇಲ್ಲ, ಬಟ್ ಉರಿ ಕ್ಯಾರೆಕ್ಟರ್ ತುಂಬಾ ಇಷ್ಟ ಪಡ್ತಿದ್ದಾರೆ. ತುಂಬಾ ಅಂದ್ರೆ ಹುಡುಗರಿಗೆ ಒಂದು ಪೊಸೆಸಿವ್ ಗರ್ಲ್ ಫ್ರೆಂಡ್ ಇದ್ದೇ ಇರ್ತಾರಲ್ಲ, ಎಕ್ಸ್ ಆಗಿರ್ಬೋದು, ಕ್ರಶ್ ಆಗಿರ್ಬೋದು, ಹುಡುಗಿರ್ ಸ್ವಲ್ಪ ಸ್ವಲ್ಪ ಪೊಸೆಸಿವ್ ಇರ್ತಾರೆ. ಅದ್ ಯಾಕೆ ಅಂತಾನು ಹೇಳಿದೀವಿ. ಸೊ ಖುಷಿ ಆಗ್ತಿದೆ ಉರಿ ಕ್ಯಾರೆಕ್ಟರ್ ನಂಗೆ ಸಿಕ್ಕಿರೋದು.
ಮೇಡಮ್, ಆಫ್ಟರ್ ಅಂದ್ರೆ ಒಂದು 4 ಇಯರ್ಸ್ ಬ್ಯಾಕ್ ಅನ್ಸುತ್ತೆ, ತುಂಬಾ ವರ್ಷಗಳೇ ಆಯ್ತು. Yash ಸರ್ ಒಂದು ಸ್ಟೋರಿ ಹಾಕಕ್ಕೆ ಇದುವರೆಗೂ ಅವ್ರು ಯಾವ ಸಿನಿಮಾದ ಸ್ಟೋರಿ ಹಾಕಿಲ್ಲ.
ಹೌದು,
ಫಸ್ಟ್ ಟೈಮ್ ನಿಮ್ ಸಿನಿಮಾ ಸ್ಟೋರಿ ಹಾಕಿದ್ದಾರೆ. ಸೊ ಹೇಗ ಅನ್ಸುತ್ತೆ ಆ ಖುಷಿ, ಆ ಸಪೋರ್ಟ್?
ತುಂಬಾ ಖುಷಿ ಆಗ್ತಿದೆ. ನಿನ್ನೆ ಆಕ್ಚುಲಿ ಹೇಳ್ಬೇಕಂದ್ರೆ Yash ಸರ್ ಜೊತೆ ನಾವೆಲ್ಲ ಫೋನಲ್ಲಿ ಮಾತಾಡಿದ್ವಿ.
ಹೌದಾ?
ಸೊ ಒಂದು ಖುಷಿ ಏನಾಯ್ತು ಅಂದ್ರೆ, ಸರ್ ಪ್ರತಿಯೊಬ್ಬರನ್ನು ಗುರ್ತಪಟ್ಟು ಮಾತಾಡ್ಸಿದ್ರು ಇಂಡಿವಿಜುವಲ್ ಆಗಿ, ನೀವು ಹಿಂಗೆ ನೀವು ಹಿಂಗೆ ಅಂತ. ಅದು ಭಾರಿ ಖುಷಿ ಆಯ್ತು. ಅಂದ್ರೆ ನಮ್ ಯಂಗ್ಸ್ಟರ್ಸ್ ಹೊಸಬ್ರದ್ದು ಕಂಟೆಂಟ್ ನೋಡ್ತಾ ಇದಾರೆ. ಯಾಕಂದ್ರೆ ಅವರು ಸ್ಟ್ರಗಲ್, Yash ಸರ್ ಸ್ಟ್ರಗಲ್ ಮಾಡಿ ಇವತ್ತು ಈ ಪೊಸಿಷನ್ ಬಂದಿದ್ದಾರೆ. ಅವರೇ ನಮ್ನೆಲ್ಲ ಇನ್ಸ್ಪೈರ್ ಮಾಡೋದು. ಪ್ರತಿ ಸಲನು ಎಲ್ಲೋ ತುಂಬಾ ಜನ ನೀವು ಶಾರ್ಟ್ ಫಿಲಮ್ಗೆ ಸೀಮಿತ ಅನ್ನೋ ತರ ಮಾತಾಡೋದು. ನಮ್ಗೆ ಅಷ್ಟು ಮಿಲಿಯನ್ ವ್ಯೂಸ್ ಇದ್ರೂನು, ರೆಕಗ್ನೈಸ್ ಮಾಡ್ತಿದ್ರು, ಎಲ್ಲೋ ಒಂದ್ ಕಡೆ ಇವ್ರ ಇಷ್ಟಕ್ಕೆ ಅನ್ನೋ ತರ ಇತ್ತು. ಬಟ್ ನಂಗೆ ಪ್ರತಿ ಸಲ ಫ್ರಾಂಕ್ಲಿ ಹೇಳ್ಬೇಕು ಅಂದ್ರೆ, ಹಂಗಂದಾಗೆಲ್ಲ ನಂಗೆ Yash ಸರ್ನ ತುಂಬಾ ನೆನ್ಸ್ಕೊಂಡಿದ್ದೆ. ಯಾಕಂದ್ರೆ ಸರ್ ಸೀರಿಯಲ್ ಮಾಡ್ತಾ ಅವ್ರು ಇವಾಗ ಇಂಡಿಯಾನೇ ರೂಲ್ ಮಾಡ್ತಾ ಇದ್ದಾರೆ. ಸೊ ಪ್ರತಿ ಸಲನೂ ಸ್ವಲ್ಪ ಡಿಸಪಾಯಿಂಟ್ ಆದಾಗ Yash ಸರ್ನೇ ನೆನ್ಸ್ಕೋತಿದ್ದೆ ನಾನು. ಇವತ್ತು ಅವರು ಅದನ್ನ ಅವ್ರಿಗೂ ಆತರ ಮಾತು ಕೇಳ್ಬಿಟ್ಟಿರ್ಬೋದು, ಬಟ್ ಅವ್ರು ಅದನ್ನೇ ಅನ್ಕೊಂಡು ಇದ್ದಿದ್ರೆ ಇವತ್ತು ಇಷ್ಟು ದೊಡ್ಡ ಹೆಸರು ಮಾಡಕ್ ಆಗ್ತಿರ್ಲಿಲ್ಲ. ಸೊ ಅಂತವ್ರು ನನಗೆ ಪರ್ಸನಲಿ Yash ಸರ್ ಅಂದ್ರೆ ತುಂಬಾ ಇಷ್ಟ. ಅವರು ನಮ್ಮ ಸ್ಟೋರಿ ಹಾಕಿರೋದು, ನಮ್ಮ amrutha Anjan ಬಗ್ಗೆ ಯಂಗ್ಸ್ಟರ್ಸ್ಗೆ ಸಪೋರ್ಟ್ ಮಾಡ್ತಿರೋದು ಹೇಳಕ್ಕಾಗಲ್ಲ, ಅಷ್ಟು ಖುಷಿ ಆಗ್ತದೆ.
ಮತ್ತೆ ನಿಮ್ ಕಂಟೆಂಟ್ ಎಲ್ಲ ನೋಡ್ತಿದ್ರಂತ ಅವ್ರು ಆಕ್ಚುಲಿ ಫೋನ್ ಅಲ್ಲಿ ಹೇಳಿದ್ರು.
ಹೌದು, ಕಂಟೆಂಟ್ ಎಲ್ಲ ನೋಡ್ತಿದ್ರು. ಅಂಡ್ ಪ್ರತಿಯೊಬ್ರು, ಗೌರವ್, ಕಾರ್ತಿಕ್, ನಾನಾಗ್ಲಿ, ಸರ್ ಇನ್ನೊಂದು ಹೇಳಿದ್ರು, ಹುಡುಗರಿಗೆಲ್ಲ ತುಂಬಾ ಸಿಕ್ಕಾಪಟ್ಟೆ ಗೋಳ್ ಮಾಡ್ತೀರಾ ರೀ ನೀವು ಅಂತಿದ್ರು. ತುಂಬಾ ಖುಷಿ ಆಯ್ತು. ಅಂದ್ರೆ ಗುರ್ತು ಹಿಡಿತಾ ಇದ್ದಾರೆ ಸರ್ ಅಂತ. ಅಂದ್ರೆ ಅಷ್ಟು ದೊಡ್ಡವರು ನಮ್ಮ ಸಣ್ಣ ಸಣ್ಣವ್ರನ್ನ ಗುರ್ತು ಹಿಡಿದಿದಾರಲ್ಲ ಅಂತ ಭಾರಿ ಖುಷಿ ಆಯ್ತು.
Thank you ma'am. ಹೀಗೆ ಬೆಳೀರಿ, ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಸಿನಿಮಾ ಮಾಡಿ, ಹೀಗೆ Big screen ಅಲ್ಲಿ ಅವಾಗ ಅವಾಗ ಕಾಣಿಸ್ತಾ ಇರಿ, ಇದೊಂದೇ ಬೇಡ.
Thank you so much. Thank you so much. Thank you so much.
Thank you.
Thank you.